ಮೂವತ್ತೆಂಟನೇ ಪ್ರಶ್ನೆಯನ್ನ ಗಮನಿಸಿ ಫೈವ್ ಟ್ಯಾನ್ ಸ್ಕ್ವೇರ್ ಎ ಮೈನಸ್ ಎ ಸಿ ಕ್ಯಾನ್ ಸ್ಕ್ವೇರ್ ಎ ಪ್ಲಸ್ ಒಂದರ ಬೆಲೆಯನ್ನ ಕಂಡುಹಿಡಿಯಿರಿ ಸೊ ಇಲ್ಲಿ ಫೈವ್ ಟ್ಯಾನ್ ಸ್ಕ್ವೇರ್ ಎ ಮೈನಸ್ ಫೈವ್ ಸಿ ಸ್ಕ್ವೇರ್ ಎ ಪ್ಲಸ್ ಒನ್ ಅಲ್ವಾ ಸೊ ಇಲ್ಲಿ ಟ್ರಿಗ್ನೋಮೆಟ್ರಿಕ್ ಐಡೆಂಟಿಟೀಸ್ ಒನ್ ಪ್ಲಸ್ ಟ್ಯಾನ್ ಸ್ಕ್ವೇರ್ ಎ ಈಕ್ವಲ್ ಟು ಏನಾಗುತ್ತೆ ಸಿ ಕ್ಯಾನ್ ಸ್ಕ್ವೇರ್ ಎ ಆಗುತ್ತೆ ಸೊ ಫೈವ್ ಟ್ಯಾನ್ ಸ್ಕ್ವೇರ್ ಎ ಮೈನಸ್ ಫೈವ್ ಇಂಟು ಸಿ ಕ್ಯಾನ್ ಸ್ಕ್ವೇರ್ ಒನ್ ಪ್ಲಸ್ ಟ್ಯಾನ್ ಸ್ಕ್ವೇರ್ ಎ ಅಂತ ಬರೀತಾನೆ ಪ್ಲಸ್ ಒನ್ ಸೊ ಇದೇನಾಗುತ್ತೆ ಫೈವ್ ಟ್ಯಾನ್ ಸ್ಕ್ವೇರ್ ಎ ಪ್ಲಸ್ ಮೈನಸ್ ಮೈನಸ್ ಫೈವ್ ಪ್ಲಸ್ ಮೈನಸ್ ಮೈನಸ್ ಫೈವ್ ಟ್ಯಾನ್ ಸ್ಕ್ವೇರ್ ಎ ಪ್ಲಸ್ ಒನ್ ಸೊ ಪ್ಲಸ್ ಟ್ಯಾನ್ ಸ್ಕ್ವೈರ್ ಎ ಮೈನಸ್ ಟ್ಯಾನ್ ಸ್ಕ್ವೈರ್ ಫೈವ್ ಟೈಮ್ ಸ್ಕ್ವೈರ್ ಎ ಕ್ಯಾನ್ಸಲ್ ಆಗುತ್ತೆ ಅಲ್ವಾ ಸೊ ಫೈವ್ ಟೈಮ್ ಸ್ಕ್ವೈರ್ ಎ ಮೈನಸ್ ಫೈವ್ ಟೈಮ್ ಸ್ಕ್ವೇರ್ ಎ ಸೊ ಮೈನಸ್ ಫೈವ್ ಪ್ಲಸ್ ಒನ್ ಇಸ್ ಈಕ್ವಲ್ ಏನಾಗುತ್ತೆ ಇದು ಮೈನಸ್ ಫೋರ್ ಆಗುತ್ತೆ